ನೋಡ್ ಅಡ್ಡಿ ಎಂತ ಚಂದ ನನ್ನ ಅಂಗಡಿದ್ ನಡ್ದಿತ್ತ ವ್ಯವಹಾರ. ಆ ಗಿಡ್ಡ ಹೋಗಿ ಆ ಮುದುಕನ ಏನ ಕರ್ಕೊಂಡ್ ಬಂದ, ಮುದುಕ ಕಿವ್ಯಾಗ ಗುನು ಗುನು ಮಾತಾಡಿದಾಗ ಮಾಡಿ ನನ್ನ ಹೆಂಡತಿ ಕೈಲಿ ಹಣ್ಣಾಗಿ ಒದಿಸಿ ಬಡಿಸಿ ಆಕಿನೂ ಸಟ್ಕೊಂಡ್ ಹೋದಳ. ಇವನು ಅವನಿ ಮುದುಕರ್ನ ಹೆಂಗಾರೆ ಮಾಡ್ಲತ್ತ ನೀನು. ನೀನ್ ಒಟ್ಟ ನಾನು ಅಂಗಡಿ ಬಂದ್ ಮಾಡ್ಕೊಂಡ್ ಮನಿ ಕಡೆ ಹೋದ್ರ ಆತ್ ನೋಡೋಣ, ಅಲ್ಲಿ ಏನೇನಾಗಿತ್ತು ನೋಡ್ತೇನೆ. ಹಡ್ಸೋ ಮುದುಕಂದ್ ಹೆಂಗಾರೆ ಇರ್ಲಿ, ಮೊದಲು ನಾನು ಹೆಂಡತಿ ಬೇರೆ ಸಿಟ್ಟಿಗೆ ಹೋಗ್ಯಾಳು, ಮೊದಲು ಅಕ್ಕಿ ಹೋಗಿ ನೋಡ್ತಾನ ಅಕ್ಕಿನ. ಅಂಗಡಿ ಒಂದ್ ಹಿಡ್ಕೊಂಡ ಮನಿಗೆ ಹೋಗಿ ಆಕಿನಾಟ ನೋಡ್ತೀನಿ. ಸಿಟ್ಟಿಗೇರ ಮನಗಂಡ ಸಿಟ್ಟಿಗೇರ ಹೋಗ್ಯಾಳ, ನನ್ನ ಬಡ್ದು ಹೋಗ್ಯಾಳ. ಮಾತ್ ಮುದುಕನೇ ಅವನ ಮಾಡ್ಲತ್ತ ನಾವು.
ಅಂಗಡ್ಯಾಗ ಉದ್ರಿ ಕೊಡ್ಬೇಡ ಅಂತ ಹೇಳೈತಿ. ಉದ್ರಿ ಕೊಟ್ಟು ಮೊನ್ನೆ ನನಗ್ ಹೇಳ್ಯಾನ ಅವ್ರ ಕಡೆ ಎಲ್ಲಾ ವಸೂಲಿ ಮಾಡ್ಕೊ ಅಂತ. ಇವತ್ತ ಅವ ಮುದಕ್ ಬಂದ್ ಗುನುಗುನು ಮಾತಾಡಿದಕ್ಕ ನಡಿ ತಲ್ಯಾಗಿಂದ ಏನ್ ಇತ್ತೇನ್ ಎಲ್ಲಾ ಚೇಂಜ. ನಾನ್ ಇರಂಗಿಲ್ಲ, ಹಿಂಗಾದ್ರ ನನಗ್ ಸರಿ ಅನ್ಸಂಗಿಲ್ಲ. ನಮ್ ತೋರ್ ಮನಿನ ಹೋಗ್ತೀನಿ, ಚಂದ ಬಾಳೆ ಮಾಡ್ಕೊಂಡ್ ತಿಂದ್ರ ಇರ್ತಾರ ಇವ್ನ್ ಜೋಡಿ ಯಾರ. ಹಿಂಗತೆ ಮಾಡಿದ್ರ ಹಠಕ್ ಗೊತ್ತಾಗಂಗಿಲ್ಲ. ಹಿಂಗಾದ್ರ ನಾ ಇರಂಗಿಲ್ಲ. ಹಿಂಗಾದ್ರ ಯಾವಾಕ್ ಇರ್ತಾಳ, ಯಾರಿಗ್ ಹರ್ಕತ್ತಾಗೈತಿ. ಅಲ್ಲೇ ನಮ್ಮ ಅಪ್ಪನ ಮನ್ಯಾಗ ಊಟ ಮಾಡಿ ಅಲ್ಲೇ ಬೀಳ್ತೀನ. ಹುಚ್ಚನನ್ ಹಾಟ್ಯ ಅವ ಎಂತ ಮುದುಕದನ್ ನೋಡು. ಏನ್ ಗುಣಗುಣ ಮಾಡಿದ್ನೇನ, ನನ್ ಗಂಡಗ್ ಏನ್ ಕಲ್ಸಿದ್ನೇನ, ರೊಕ್ಕನೇ ಇಸ್ಕೊಲಿಲ್ಲ. ನಾನ್ರ ಬಿಡ್ತಿದ್ನೇನ, ಇವ ಒಂದ್ ಮಾತಾಡಕ್ ಬಿಡ್ಲಿಲ್ಲ ನನಗ. ಆತಿನ ನಾನ್ ಹೊಳ್ ಬರಂಗಿಲ್ಲ, ನಮ್ ತೋರ್ ಮನಿಗ್ ಹೋಯ್ ಬಿಡ್ತೀನ. ಹೆಂಗ್ ಬಾಳೆ ಮಾಡ್ಕೋತಿತ್ತ ನೋಡ್ತೀನಿ ನಾನು.
ಅಲ್ಲಿ ನಾನು ಹೆಂಡತಿ ಕಡೆ ಬರ್ಲಾತಿಲ್ಲ, ಹೊಸ ಸೀರೆ ಉಟ್ಕೊಂಡ ಏನ್ ಅಂಗಡಿಗೆ ಬರ್ಲಾತಿಲ್ಲ, ಏನ್ ಮತ್ತೆ ಮೂಡಿಗೆ ಚೇಂಜ್ ಆಗಿ ಮತ್ತೆ ಅಂಗಡಿ ಬರ್ದಾದ್ರೆ ಬ್ಯಾಗ್ ಯಾಕೆ ತಂದಾಳಿಕ್ಕೆ? ಇರ್ರಿ ಅಲ್ಲಿ ಹೋಗಿ ಕೇಳತ್ತ ನೋಡೋಣ ಏನಾತ ಅಲ್ಲಿ. ಏ ಎಲ್ಲಿ ಹೊಂಟದ ಹಿಂಗ
ಹಾ ಟ್ರಿಪ್ಪಿಗೆ ಹೊಂಟೇನಿ, ಬರ್ತೀಯನ?
ಟ್ರಿಪ್ಪಿಗೆ? ಇವಾಗ ನಿಂದ ಆಧಾರ್ ಕರಿತೀನಿ ಹೋಗ್ತೀನಿ, ನಂದು ಆಧಾರ್ ಕಡಿದ್ರು ಅಲ್ಲಿ ಹೋಗಂಗಿಲ್ಲ, ಹೆಂಗ್ ಮಾಡ್ಲಿ? ಬ್ಯಾಡ.
ನನ್ ಜೊತೆ ಒಂದ್ ಸೀರೆ ಸುತ್ಕೋ, ಆಧಾರ್ ಕಾರ್ಡ್ ನಡಿತೈತಿ ನಿಂದ.
ಹಾ ಹಂಗ್ಯಾಕ್ ಮಾತಾಡ್ತಿ? ನಡಿ ಅಲ್ಲಿ ಅಂಗಡಿ ಹೋಗು ನಡಿ.
ಯಾರ ಅಂಗಡಿ ಬರ್ತಾಳ? ಆಕಿ ಯಾವಾಕೆ ಬುಬ್ನಿದ ಅಲ್ಲ, ಆಕಿ ತಂದ್ ಕುಂದ್ರ ಅಂಗಡ್ಯಾಗ.
ಹಾ
ನಾ ಯಾಕ್ ಬರ್ಲಿ ಅಂಗಡಿಗೆ?
ಮೂಗ್ಬಣಿ ಯಾವಕ್ಕೆ
ಯಾವಾಕಿ ಆ ಮುದಕ್ ಹೇಳತ್ತಿದ್ನಲ್ಲ ಮುಂಜಾನೆ,
ಆ ಮುದುಕನ ಏನ್ ಮಾಡ್ತಿ? ನಮ್ಮ ಹಾಲಿನಂತ ಸಂಸಾರದಾಗ ಹುಳಿ ಹಿಂಡ್ಯಾ ನಾವು, ಸುಮ್ ಮನೆಗೆ ಹೋಗೋಣ ಬಾ.
ಗೊತ್ತೈತ ಯಾರ ಸುಮ್ ಸುಮ್ನೆ ಹೇಳಾಕೇನ್ ಹುಚ್ಚ ಹಿಡ್ದಿಲ್ಲ, ನೀ ಮಾಡಿದಿ ಅದಕ್ಕ ಹೇಳನವ.
ಅಡ್ಡಿಸು ಮುದುಕನ ಏನು ಮಾಡ್ಲತ್ತ ನಾವು? ಅಡ್ಡಿ ಕಮ್ಮಗ ನಮ್ದು ಅಂಗಡಿಯಾಗ ನಡ್ದಿತ್ತು ನೋಡಿ. ಇರ್ಲಿ ಬಾ ಹೋಗೋಣ ಬಾ, ಬಾ ಹಂಗ್ ಮಾಡ್ಬೇಡ ಬಾ.
ಏ ನಾ ಬರಂಗಿಲ್ಲ ಹೋಗ. ಸರಿ ಬಿಡ. ಇಲ್ಲಿ ದಾರ್ಯಾಗ ಮಂದಿ ನೋಡ್ತೈತಿ, ಕೈ ಪೈ ಜಗಿದೆ ಅಂದ್ರ ಮತ್ತ ತಗದ್ ಇಡ್ತೀನಿ ನೋಡ, ಹೋಗ ಕಡೆ.
ಅದಕ್ಕೆ ಹೇಳ್ತೇನೆ ಬಾ ಮನೆಗೆ ಹೋಗೋಣ. ಅಂದ್ರೆ ಅವನ ಏನ್ ಮೊಬ್ಬತ್ತಿದ್ ಹೆಂಗಸು, ನಾ ಹೇಳುದು ಕೇಳತ್ ನೋಡಿ ಹಂಗ ಹೋಗೇ ಬಿಡ್ತಾನೆ. ರಮೇಶ್ ಮನಿಗ್ ಕರ್ಕೊಂಡೋಗಿ ಸಂಭಾಳಿಸ್ರ ಸಾಕಿ ನೋಡಿ ಮಂದಿ ಒಂದ್ ಭಾಳ ನೋಡೈತು. ಏಯ್ ಏ ಏನ್ ಹೋದ್ರದಕ್ಕಿನ
ಏ ನೀ ಏ ಬೇ ಮಾಡ್ಬೇಡ ನನಗ. ನಾನು ನೀ ಎಟ್ಟು ಹೋಗ್ಕೊಂಡ್ರು ಬಡ್ಕೊಂಡ್ರು ನಾ ಮನಿಗ್ ಬರಂಗಿಲ್ಲ.
ಈಗ ಮನಿ ಬಾ, ಬಸ್ ಸ್ಟ್ಯಾಂಡ್ ಮೇಲೆ ಹಂಗ ಮಾಡ್ಬೇಡ,
ಏ ಇಲ್ಲ, ನಾ ನಮ್ಮ ಅಪ್ಪನ ಮನಿಗ್ ಹೋಗಕ್ಕಂದ್ರ ನಾ ಹೋಗಾಕಿನ.
ಹಂಗ ಮಾಡ್ಬೇಡ ಬಾ, ಹೋಗೋಣ ಬಾ, ಮನಿ ಹೋಗೋಣ ಬಾ.
ಏ ಬರಂಗಿಲ್ಲ, ನಿನ್ ಜೊತೆ ಯಾರು ಬರ್ತಾರ? ಕರಿ ಮುಸುಡ್ ಹೋಗ.
ನಿನ್ ಕೈಯಾರ ಮೂಲ್ಯಾನ ಕಾಲ ಬೀಳಿ ಹೋಗೋಣ ಬಾ. ಮಂದ್ಯಾಗ ಒಬ್ರು ಕೈದಾರ
ನನ್ ಕೈ ಎಲ್ಲದ ಕೈ ಎಲ್ಲಿದ ಕಾಲ
ಇಲ್ಲ ಬಾ, ಕಾಲ್ ಬಿದ್ದಾಗ ಕರೆ ಐತನ ಬಾ.
ಸರಿ ಬಿಡು, ಬರಂಗಿಲ್ಲ ಹೋನ.
ಹಾ ಹಂಗ ಮಾಡ್ಬೇಡ ನಮ್ ಚಿನ್ನು.
ನಿನ್ ಕೈ ತೆಗಿ, ಹೊಲಸ್ ಕೈ.
ಹ್ಮ್ ನೀರ್ ಹೇಳ ಬಾ, ಮನಿ ಹೋಗೋಣ ಬಾ, ಹಂಗ ಮಾಡ್ಬೇಡ ಬಾ.
ನೀನು ಜಾಸ್ತಿ ಮಾತಾಡಕ್ ಹೋಗ್ಬೇಡ ನನಗ, ಮೊದ್ಲ ಬಿ ಪಿ ಬಾಳ ಐತ್ ನನಗ.
ಇಲ್ಲಿ ಮಂದಿ ನೋಡತ್ತಾರ ಬರ, ಹಂಗ ಮಾಡ್ಬೇಡ.
ಏ ಮಂದಿ ಇಡೀ ಊರ್ ಮಂದಿನ ನೋಡೈತಿಲ್ಲ, ಅಂಗಡಿ ಮುಂದ ಮಂದಿ ಎಲ್ ನೋಡ್ತಾರ ಈಗ? ಶಾಣೆವಾದಿ ನಡಿ.
ನಾ ಹೇಳ್ತೀನಿ ಬಾ, ಇಲ್ಲಿ ಅಂಗಡಿ ಹೇಳ್ತೀನಿ ಬಾ.
ಸರಿ ಬೇಡ, ಕೈ ಬಿಡು.
ಹ್ಮ್ ಬಿಡ್ತೀನ ಬಾ, ನಡಿ ಮನಿಗೆ ನಡಿ.
ನಡಿ ನೀನು, ನೀ ನಡಿ ಮೊದಲ್.
ನೀ ಮುಂದಾಗ ಬ್ಯಾಗ್ ಹೋದ್ರ ಕರೆ ಮನಿಗೆ ನಡಿ ನೀ ಪಟ್ನ ಬಾ.
ನನ್ ಬ್ಯಾಗ್ ಇಡಿ. ಹ್ಞೂ ಬರ್ತೀನಿ ನಡಿ. ಹೌದು ನಿಂದ್ರಿಲ್ಲಿ, ನಾ ಮನಿಗ್ ಬರ್ತೀನಿ.
ಹ್ಮ್ ಹೇಳ. ಹಾ
ಆಕಿ ಯಾರ ಆಕಿ ಹೇಳ ನನಗ. ಆ ಮುದುಕೇನೋ ಹೇಳಿದ್ನಲ್ಲ, ಆಕಿ ಬುಬ್ನಿ ಯಾವಾಕಿ ನನಗ್ ಹೇಳಕಿ ಯಾರ ಅಂತೇಳಿ.
ನಿನ್ಗೆ ಹೇಳ್ತೀನಿ ನಡಿ, ಒಟ್ಲಿ ಹಾದಿ ಮೇಲೆ ಬೇಡ ಯಾವಾರ.
ನನಗ್ ಈಗ ಇಲ್ಲೇ ಹೇಳ,
ಗಂಡ ಹೆಂಡ್ರ ಮಾತ್ರ ವರ್ಷದ ಒಳಗಿರ್ಬೇಕು, ನಡಿಯಲ್ಲಿ ಹೋಗ್ತೀನಿ.
ಮನ್ಯಾಗ ಹೇಳ್ಬೇಕಾ?
ಹಾ ಹಾ ಒಟ್ಟು ಹೇಳ್ತೀನಿ ಬಾ.
ಹೇಳಿಲ್ಲ ಅಂದ್ರ ಐತಲ್ಲ ಮಗನ ನೀನು ಬಿಡಂಗೇ ಇಲ್ಲ ಮತ್ತ.
ಹಾ
ನಡಿ,
ಹಾ ನಡಿ ನಡಿ. ನಮ್ಗರಿ ಏನ್ ಬೇಕಾಗೈತಿ, ಮನ್ಯಾಗ ಇಟ್ಟಿದ್ರ ಸಾಕು. ಒಳಗ್ ಮನ್ಯಾಗರಿ ನಡಿ ನಾವು.
ಬೇಷ ಹೊತ್ಕೊಂಡ್ ಬಿಡು ಬ್ಯಾಗ್.
ಆಯ್ತು ನೀವು ಒಟ್ಟು ರಮಸುದು ನೋಡಪ್ಪ ಆಕಿನ. ನಾವು ನಡಿ ಸಾಕಾಯ್ತಿ ಕಾಲ.
ಹ್ಮ್ ಹೇಳ, ಜಲ್ದಿ ಹೇಳ.
ಯಾನ್ ಹೇಳುದು?
ಏನ್ ಕರಿ ನನ್ ಹಾಟ್ಯಾ ಏನ್ ಹೇಳುದು? ಅಲ್ಲಿ ಹೊರಗಿನ ಏನ್ ಹೇಳಿದಿ ನನಗ? ಸರಿ ನಾ ಹೋಗ್ತೀನಿ ಸರಿ ನಮ್ ತವ್ರ ಮನಿಗ್.
ಇಲ್ಲ ಇಲ್ಲ ಯಾವ್ದು ತಿಳಿಸಿ ಹೇಳ, ಹೇಳ್ತಾನೆ ಬಾ.
ಅವ ಮುದುಕೇನ ಅಂದಲ್ಲ, ಆಕಿ ಯಾವಾಕಿ ಬುಬ್ನಿ ಹೇಳ ನನಗೆ.
ಕೆಳಕೊಂಡ್ರು ಆ ಮುದಕಿಂದ ಯಾಕಾರ ತಲೆ ಕೆಡ್ಸೊಲತ್ತೀವಿ?
ಏ ನನಗೇನು ಗೊತ್ತಿಲ್ಲ ಹೇಳ ಈಗ. ಮತ್ ಯಾವ್ದು ಹೋಗ್ತೋಣ ಬ್ಯಾಗ್ ತಗೊಂಡ್ ಹೆಂಗಾರ ಬ್ಯಾಗ್ ರೆಡಿ ಮಾಡಿ ನಾ.
ಅದ ಏನ್ ಹೇಳುದು ಹೇಳ ಮುದಕ, ನನಗೇನ್ ಹೇಳ್ಯಾನೋ, ನೀ ಏನ್ ತಿಳ್ಕೊಂಡಿದ್ವು, ನೀ ಹೆಂಗ್ ಅಂಗಡಿ ಬಿಟ್ಟು ಬಂದು ನನಗೇನ್ ಗೊತ್ತಾ? ನಾನ್ ಅಲ್ಲಿ ಸಿಕ್ಕಂಗ ಜಾಡ್ ಸಿಕ್ಕಡಿ ಬಂದ್ ಮನ್ಯಾಗ ಕೂತದಿ, ಅಲ್ಲಿ ಬರ್ಗುಡ್ದ ಹೊಳ್ಳಿ ಮನಿಗ್ ಹೊಂಟದಿ.
ಆಕಿ ಯಾವಾಕೆ ಗುಸು ಗುಸು ಮಾತಾಡತ್ತಿದ್ನಲ್ಲ, ಯಾವಾಕೆ ಬುಬ್ನಿದ ನೀ ಹೇಳ್ತಿಲ್ಲ ಅದನ್ನ?
ಹಾ ಬುಬ್ನೀರ್ ಯಾವಕ್ಯಪ್ಪ ನನಗ ಏನಾರ ಹೇಳುದಪ್ಪ ನಿಕ್ಕಿಗೆ.
ಅಲ್ಲ ನಾ ಇಲ್ಲಿ ಹೇಳಂತ ಕೂತೀನಿ, ಇವ ಆ ಕಡೆ ಹೊಳ್ಳಿ ಏನ್ ಮಾಡಾತನ? ಏನೋ ಟೂ ಅಂತ ಮೆಸೇಜ್ ಬಂತು.
ಮತ್ ಫೋನ್ ಐತನ ಮೆಸೇಜ್ ಬರುವರ?
ನಾ ನೋಡ್ತೀಂತ ನೋಡ್ತೀನಿ ಕೊಡು.
ಇಲ್ಲ ಹೇಳ, ಮೆಸೇಜ್ ಬರುವ ಹೇಳ.
ಲಾಕ್ ತೆಗಿ.
ಲಾಕ್ ಏನ್ ಮಾಡ್ತದ ಅಲ್ಲಿ ಮೆಸೇಜ್?
ಏ ನಿನಗೆ ಏನ್ ನಿಂದ ಏನ್ ಗಂಟು ಹೋಗತ್ತ? ಮೊಬೈಲ್ ಲಾಕ್ ತೆಗ್ದ್ ಕೊಡ್ ನೀನ್.
ಯಾವ ಅಂಗಡಿದ ಪಂಪ್ಲೇದು ಮಾಡಿರ್ಬೇಕ ತಾಯಿ.
ನಾ ನೋಡ್ತೀನಲ್ಲ ಅದ್ನ, ನಾ ನೋಡ್ತೀನಿ ಅಂಗಡಿದ.
ಹ್ಮ್ ಹೇಳಿ ಹೇಳಿ
ತೆಗಿ.
ನೋಡು
ಅಯ್ಯವ್ವ, ಈಕಿ ಯಾರಿಕಿ ಡಾರ್ಲಿಂಗ್?
ಎಲ್ಲಿ
ಈಗ ಡಾರ್ಲಿಂಗ್ ಅಂತ ಐತಲ್ಲ, ಯಾರಿಕಿ?
ಈಗ ದ್ಯಾಮಪ್ಪ ಹೋಗಿ ಡಾರ್ಲಿಂಗ್ ಆಗೈತಿ ಅದ. ಬೇಕಾದ್ರೆ ಫೋನ್ ಹಚ್ಚಿ ನೋಡ್ಬೇಕ.
ಇದ್ನೇನ್ ಫೋನ್ ಹಚ್ತಿ? ಅಲ್ಲ ಹೆಸರು ಸೇವ್ ಮಾಡ್ಕೊಳಕ್ ಬರಂಗಿಲ್ಲ ನಿನ್ನ ಕರೆಕ್ಟ್ ಆಗಿ.
ಮತ್ ನನ್ಗೆ ಹೆಂಗ್ ತಿಳಿದೈತೆ ಹಂಗ ನಾವ್ ಸೆಟ್ ಮಾಡಿದೆವು.
ಸೆಟ್ ಅಲ್ವ ಯಪ್ಪ, ತೂ ಸೇವ್ ಮಾಡ್ಕೊಂಡಿ ನಾನು ನಿನ್ ಜೊತೆ ಸೇರಿ ಮತ್ ನನ್ ತಲೆ ಹಾಳ.
ಯಾವ್ದು ಶೇರ್ ಇರ್ಲಿ ಶೇರ್ ಇರ್ಲಿ ಒಟ್ಟು ಫೋನ್ ಹಚ್ಚಿ ನೋಡ, ಅದ್ರ ನಿನ್ನ ತಲೆ
ಅವನ್ಯಾಗ ಫೋನ್ ಹಚ್ತಿ ತಗೋ, ಅಲ್ಲಿ ಹಾಳಾಗೋಗ್ ಏನಾರ.
ಯಪ್ಪ ಎಂತ ಹಾಬ ಸುಳಿ ಮಗನ. ಫೋನ್ ಹಚ್ಚತ್ತಲ ಆಕಿ ಫೋನ್ ಹಚ್ಚಿಳಂದ್ರ ಎತ್ತ ನಂದಿಂದ ಇನ್ ಎದ್ದು ಹೋಗೋದ ಚಲೋನ ಇಲ್ಲ. ಯಪ್ಪ ಪಾರ ಏ ಏ ಸಂಡಾಸ್ಕ್ ಹೋಗಿ ಬರ್ತೀನಟ.
ಹ್ಮ್ ಎಲ್ಲಿ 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 ಹೊಂಟಿ? ಕುಂದ್ರಲಿ ತೆಳಗ್. ನಿನಗ್ ಇಡೀ ದಿನ ಬರ ಸಂಡಾಸ ಹುಚ್ಚಿ ಇವ ಇರ್ತಾವನ ಗೊತ್ತೈತಿ. ನಾಟಕ ಮಾಡ್ಕೊಂಡ್ ಬ್ಯಾರೆ ಕೆಲ್ಸಕ್ ಹೊಂಟಿ ಅಂತ ಮುಚ್ಕೊಂಡ್ ಕುಂದ್ರ.
ಏ ನೀನು ಬಾದ್ರ ಜೋರ್ ನೋಡಕ್ಕೆ.
ಕರಿ ಹಾಟೆ ಏನ್ ತಿಂದಿ ಯಾರಿಗ್ ಗೊತ್ತ? ಒಂದ್ ಹೆಡ್ಗಿ ಗಂಟ್ಲೆ ಬರ್ಬೇಕಂತ ಜೋಡ್ ನೋಡಾಕ ಏನ್ ಹೊಲಸದಾನ ಇವ ಇವ. ತಿನ್ನುದು ಹುಚ್ಚಿ ಒಯ್ಯುದು ಬರ ಇದ್ರಾಗ ಹೋದ. ದಿನಾ ಇಲ್ಲೇ ಹೊಕ್ಕಾನ ಮನ್ಯಾಗ. ನಮ್ ಮನ್ಯಾಗಾರ ಟಾಯ್ಲೆಟ್ ರೂಮ್ ಐತಿ, ಅಲ್ಲಿ ಹೊಕ್ಕನ್ ದಿನ. ಇವತ್ತ ಯಾಕೆ ಇವ ಚರಗಿ ಹಿಡ್ಕೊಂಡ್ ಹೊರಗ್ ಹೋದ? ಏನೋ ನಾಟಕ ಮಾಡಾಕತ್ತಾನ ಇವ. ಹೋಲಿ ಹೋಲಿ, ನನಗೇನ್ ಗೊತ್ತಿಲ್ಲಾರ್ದಿರುತ್ತೇನ? ಇವತ್ ಮುದುಕ್ ಹೇಳ್ಯಾನ, ನಾ ಸಣ್ಣ ಹುಡುಗಿ ಹೋತಾನ.
ಯಪ್ಪ ಈಗ ಸುಮ್ ಕೂತಾರ ಒಟ್ಟು ಪಟ್ಟ ಪಾರಾದ್ರ ಸಾಕಿದೆ. ಈಗ ಯಾನೋ ಸುಮ್ ಕೂತಾರ ದಪ್ಪನಿ ಒಟ್ಟ ಅಲ್ಲಿ. ಯಪ್ಪ ಮೆಸೇಜ್ ಏನು ಗೊತ್ತು? ಹಾಯ್ ಚಿನ್ನಾತ್, ಏನ್ ಮಾಡ್ತಾ ಇದ್ದೀಯತ್? ಯಪ್ಪ ಅಲ್ಲೇ ಅಲ್ಲಿ ಆಕೆ ಕೈಯಾಗಿದ್ದು ಇದ್ದಾಗ ಬಂದಿತ್ತಂದ್ರ ಕೆಟ್ಟ ನಾದಿನಾಗ ನಾದಿ ಕಿವುಚ ಬಿಡ್ತಿದ್ರ, ಎಲ್ಲ ಹಕ್ಕಿ ಬತ್ತಲ ಹಕ್ಕಿ ತುಳಿತಿದ್ರ. ಮತ್ತ ನಾನು ಚಲೋ ಆತ್ ಒಟ್ಟು ಹೊರಗೆ ಬನ್ನಿ ಫೋನ್ ತೊಗೊಂಡು. ಹ್ಞೂ ನಾ ಬರೇ ಫೋನ ಮೆಸೇಜ್ ಮಾಡ್ತಾಳು, ನಾ ಫೋನ್ ಹಚ್ಚ್ರಿ ಎತ್ತಂಗಿಲ್ಲ. ಈಕಿ ಏನ್ ಸಮಸ್ಯೆ ಇರ್ಬೇಕು ಮನ್ಯಾಗ? ಈಕಿ ಒಟ್ಟ ನಾ ಹೆಂಗರೇ ನಾನು ಆಕಿನೂ ನಾನು ನೋಡಿಲ್ಲ, ನಾನು ಆಕಿನೂ ನೋಡಿಲ್ಲ, ಹೆಂಗ ಮಾಡುದು ನಾನು? ಒಟ್ಟು ಹೆಂಗರೆ ಮಾಡಿ ಆಕಿ ನಾನು ನೋಡ್ಬೇಕಿಲ್ಲ, ಇಲ್ಲ ಆಕೆರೇ ನಾನು ನೋಡ್ಬೇಕ. ನಾ ರೀ ಹಿಂಗ ಕಪ್ಪದನಿ, ಆಕಿ ಹೆಂಗಾಳು ಯಾರಿಗ್ ಗೊತ್ತ.
ನಾನು ಇನ್ನು ಮೆಸೇಜ್ ಹಾಕ್ತೇನೆ. ನಾವು ಮೊದ್ಲು ಅರ್ಧ ಯಾನ್ ತಪ್ತಾವು ಬಿಡ್ತಾವು ಯಾನ್ ಮಾಡ್ತೈತೆ ಆಯ್ತು ಒಟ್ಟು ಈಕಿನ ಮಾರಿ ನೋಡ್ಬೇಕಾಯ್ತು ನಾನು. ಮೊದಲ ಮನ್ಯಾಗ ಹಿಂಗ ಜಗಳ ಇರ್ಲಿ. ನಾನು ನಿನ್ನನ್ನು ನೋಡಬೇಕು, ಎಲ್ಲಿದ್ದೀಯಾ?
ನಾರೇ ಮೆಸೇಜ್ ಹಾಕಿ ಹತ್ತು ನಿಮಿಷ ಆತ್ ಅನ್ನ ನೋಡವಾಳ. ಆನ್ಲೈನ್ ಬಂದಾಳೆಲ್ಲ ನೋಡ್ತೀನಪ್ಪ. ಆ ಈ ಆನ್ಲೈನ್ ಬಂದಾಳ ಬಂದಾಳ ಕರೆ ನೋಡಿಲ್ಲ. ಇನ್ ನಾನ ಒಂದು ಮೆಸೇಜ್ ಮಾಡ್ತೀನಪ್ಪ ಹೊಳ್ಳಿ.
ಜಲ್ದಿ ರಿಪ್ಲೈ ಮಾಡಿ ಹೇಳು, ಭೇಟಿ ಆಗ್ತೀಯಾ ಇಲ್ಲ? ನೋಡಿ
ಕೋಟಿ ಕೊಟ್ಟರೂ ಸಿಗಲಾರದಷ್ಟ ಪ್ರೀತಿ ಕೊಟ್ಟಳು, ಒಂದಾಗನೊಳಗ ಬಿಟ್ಟ ಹೋಗಿ ನಡು.
ರಿಪ್ಲೈ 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 ಮಾಡ,
ಇವು ಸ್ವಾಮಿ ಅಲ್ಲ ನೀವು ಯಾಕೆ ಕುಡಿದು ಬಿದ್ದತ್ತಿದು?
ರಿಪ್ಲೈ ಮಾಡ,
ಕುಡ್ದಾನು ಏನ್ ಇದು ಮಾಡ್ಯಾನು? ರಾಮಪ್ಪ ರಾಮಪ್ಪ ಏ ರಾಮಪ್ಪ ಏ ಏ ಯಾಕೆ ಯಾಕೆ ಬಿಡತಿ ಗಂಡಸರತ್ತು ಕಂಡಿಲ್ಲ, ನಾಚಿಕೆ ಐತಿ ನಿನಗ?
ರಿಪ್ಲೈ ಮಾಡ. ಬಂದೆ ಬಂದೆ. ಯಾರು ನೀ ಬಿರು ಏನ? ಇಲ್ಲ ಬಿರು.
ಮತ್ ಯಾರ ತಿಳಿದಿದ್ನಿ?
ಹಂಗ ಇತ್ತಳ ನ್ಯಾ ಮಾಡವ ನಿದ್ದಿಗಣಾಗ ಯಾನ್ ಕೆಟ್ಟ ಹೊಡದ್ಲೆ,
ಗಂಡಸರತ್ತು ಕಂಡಿ ಇಲ್ಲ.
ಬಾಳ್ ಕೆಟ್ಟ ಹೊಡೆದಿಪ್ಪ. ಡ್ಯಾನ್ ಕೆಟ್ಟ ಹೊಡೆದಪ್ಪ ಇವ್. ನಾ ಎಲ್ಲಿ ನಮ್ಮಕ್ಕಿ ಬಂದಳಪ್ಪ ಹುರುಪ್ನ್ಯಾಗ ಎದ್ದಿದ್ನಿ ಅಂದಂಗ ಬಿರು. ಎಲ್ಲಿ ಹೊಂಟದಿ ಈ ಕಡೆ?
ಇಲ್ಲೇ ಹೊಂಟಿದ್. ನೀ ನೀ ಇಲ್ಲಿ ಯಾಕೆ ಕೂತಿ? ಮನ್ಯಾಗ ವೈನಿ ಅಂತ ಕರುತಿರ್ತಾರ, ಹೋಗ್ಬೇಕಿಲ್ಲ, ದಾರಿ ಕಾಯತಿರ್ತಾರ.
ನಾ ಹೋತ್ ನೋಡ, ನನಗ್ ಗೊತ್ತೈತಿ, ನೀ ಹೋಗ್.
ಗಂಡಸರು ಒಟ್ಟು ತ್ಯಾಗ್ ಬಿಡದತ್ತು ಕಡಿಮೆ ಮಾಡ್ರಟ್ ಏನ್ ಮಂದಿ ಅಂತ ತಿಳಿದಾರ ಅದನ್ನ.
ಕೃಷಿ ಮುಗನ ಯಾನ್ ಕೆಟ್ಟ ಹೊಡಿದಿ? ಇಕ್ಕಿ ಸುಲಭ ಆಗಿತ್ತು ನೋಡ್. ಒಟ್ಟು ಗಂಡಸ್ರಿಗೆ ತಕ್ಕಿ ಬಡಿಯಂಗ ಮಾಡಿಟ್ ನೋಡ್. ನಾ ಮಾಡಿಲ್ಲ ನೋಡ್ರಿ, ಮುಗಿದ್ರ ಮುಗಿಲಿ ಇದನ್ನ. ಹ್ಮ್ ನಾ ಮಾಡೇ ಇಲ್ಲ. ಆ ಲಜ್ಜಿಗೆ ಎಡ್ಸಿ ಗಂಡ ಕೈಲಿ ನಾನು ಬಡಿಸ ಮತ್ತ ನನಗ ಬುದ್ಧಿ ಹೇಳ್ತಾನ, ವೈನಿ ಹದಿ ಕಲಿತಾಳತ್ತ ಹೋಗತ್ತ. ಈ ವೈನಿದ್ ಯಾವಾಗ ಬರ್ತಾಳತ್ತ ನಾ ಹಾದಿ ಕಲಿತೇನಿ ಖರೆ. ಅವಂಗಾರ ಯಾರು ಗೊತ್ತ ಪಾಪ. ಆ ಅದಾವನು ಮೆಸೇಜ್ ಬತ್ತಲ, ನಿಮ್ಮ ವ್ಯಾಲಿಡಿಟಿ ಮುಗಿದಿದೆ, ರಿಚಾರ್ಜ್ ಮಾಡಿ. ಇವ್ರ ಇವ್ರಿಗೆ ಹತ್ತಕ್ಕೆ ನನಗೆ ಹತ್ತಕ್ಕೆ ಅವ್ನು ಹಾಕಿದ ಬರ್ತತ್. ನಾವು ಹುರುಪ್ಲೆ ನೋಡಿ ನೋಡ ಮತ್ತೆ ಬರ್ತಾನೆ. ಬೇಡ, ಕಂಪ್ನಿ ಅವ್ರು ಬಿಡಿರ್ಬೇಕು. ಹಡಿಸಿ ಮಕ್ಕಳು ಹಾಕೊಳ್ಳೆ ಮ್ಯಾಗ ನಮ್ಮದು ನಮಗೆ ಹತ್ತೈತಿ, ಇವ್ರದ್ದು ಇವ್ರಿಗೆ ಹಡಿಸಿ ಮಕ್ಕಳು ರಿಚಾರ್ಜ್ ಮಾಡು ರಿಚಾರ್ಜ್ ಮಾಡು ಅದ್ಯಾ ರಿಚಾರ್ಜ್ ಮಾಡ್ತಾರೋ. ಏ ಏನಿದು ಹಗಲೆಲ್ಲ ಬರ್ಲಾಯ್ತಲ್ಲ ಆಕಿದ.
ಅಲ್ವಾ? ಹಾ, ಎಲ್ಲಿ ಬರ್ಲಿ? ಹಾ, ನಾ ಹಾಕ್ತೀನಿ. ಬಸವೇಶ್ವರ ಸರ್ಕಲ್ ಹತ್ತಿರ ಬಾ. ಹಾ
ಯಾವ ಊರ ಸರ್ಕಲ್ ಅಂತ ಕೇಳ್ಯಾಳ ಆಕಿ. ನಾನು ಹಡಿಸಿಗಾನ ಮೊದ್ಲ ಎಂಬತ್ತಾಗಿರ್ಲಿಲ್ಲ. ಬಬಲೇಶ್ವರ ಬರ್ಸ್ ಬಸವೇಶ್ವರ ಸರ್ಕಲ್ ಹತ್ತಿರ. ಹಾ ಹೊತ್ ನೋಡ. ಹಾ ಹಾ ಹೊತ್ತು ಹೊತ್ತು ಮತ್ತೆ ಬರ್ತಾಳೇನು ಜಲ್ದಿ ಬಾಟ.
ಹಾ, ನಾನು ಬರ್ತೀನಿ, ನೀನು ಬೇಗ ಬಾ. ಓಕೆ, ನಾನು ಬೇಗ ಬರ್ತೀನಿ. ಹೋಗ್ಲ ಅವನು ಇನ್ನೇ ದೂರ ಅವರನ್ನ ಪಟ್ಟು ಹೋಗಿ ಬರ್ತಾರೆ. ಮತ್ತೆ ಕಳ್ಸಿ ನೋಡಿ.
ನಾ ಹುಡುಗಿ ಬರ್ತಾಳೆ. ಕಿಚ್ಚಿಗಿಲಿಗಿಲಿ ಲೈಫ ಕಿಚ್ಚಿಗಿಲಿಗಿಲಿ ಬಂದರೆ ಬರ್ಲಿ ನಿನ್ನ ಹುಡುಗಿ ಕಿಚ್ಚಿಗಿಲಿಗಿಲಿ ಲೈಫ ಕಿಚ್ಚಿಗಿಲಿಗಿಲಿ ಗಿಲಿ ಕಿಚ್ಚಿಗಿಲಿಗಿಲಿ ಕಿಚ್ಚಿಗಿಲಿಗಿಲಿ ಕಿಚ್ಚಿಗಿಲಿಗಿಲಿ. ಹಿಂಗ ಕೂತಾಳ. ಸುಮ್ ಸಮಾಧಾನ ಹೋಗಿ ಆರಾಮ್ ರೆಸ್ಟ್ ಮಾಡ್ರ ಆತು.
ಅಲ್ಲ, ಹೋಗುವಾಗಾರ ಚರಗಿ ತಗೊಂಡ್ ಹೋಗಿ, ಬರ್ಬೇಕಾದ್ರ ಹಂಗ ಖಾಲಿ ಕೈ ಅಳ್ಳಾಡ್ಸ್ಕೊತ ಬರಾಕತ್ತಿಯಲ್ಲ. ಅಲ್ಲ, ನಮ್ಮ ಅಪ್ಪ ಮದ್ವ್ಯಾಗ ನನಗ್ ಒಂದ್ ಚರಗಿ ಕೊಟ್ಟಾನ, ಅದು ನಿಮ್ ಮನ್ಯಾಗ ಅದು ಗತಿ ಇಲ್ಲ. ಎಲ್ಲಿ ಹೋಗಿದ್ದಿ ನೀನ್? ಚರಗಿ ಎಲ್ಲೈತಿ?
ಸರಿ ತಂದು ಹೋಗಿನ ಹೇಳ.
ಮತ್ ಚರಗಿ ಎಲ್ಲೈತಿ?
ಅವನು ಅವನು ಹಂದಿಗೂ ಕಲ್ಲು ಹೋಗಿರಕು ಚರ್ಗಿನ ಹೋಗುದ್ ಬಾನಿ ಅಲ್ಲಿ.
ನೀನ್ ಬಾಯಾಗರ ಮಣ್ ಹಾಕ್ಲಿ. ನಿಮ್ಮ ಅವ್ವ ನಿನಗ ಏನಾರ ತಿನ್ ಏನಾರ ತಿಂದ್ ಹಡ್ದಾಳ, ಚರಗಿ ಉಗದ್ ಬಿಡ್ತಾರ ಹಂದಿಗೆ.
ಏ ಏರ್ ಹೇಳ, ಕಲ್ಲು ಹೋಗಿ ಬರಲ್ಲ, ಅದು ಚರ್ಗಿ ಹೋಗುದ್ ಬಂದಾನಿ
ಹೋಗೋಗ್ ಕೈ ಕಾಲ್ ತಕ್ಕೊಂಡಾರ ಬಾ, ಹೋಗ್. ಹಂಗ ಬಂದೇನೆ?
ಅಲ್ಲಿ ಎಲ್ಲ ತಳ್ಕೊಂಡ್ ಬಂದಾನ, ರೆಸ್ಟ್ ಮಾಡ್ತಾನ.
ಹೋಗ್ ಹೋಗ್ ಮುಚ್ಕೊಂಡ್ ಹೋಗು, ಮಾಡಿ ತಕ್ಕೋ ಹೋಗ. ಎಲ್ಲಿ ಆ ಹಂದಿ ಜೊತೆ ಕುಸ್ತಿ ಹಿಡ್ದಿ ಯಾರಿಗ್ ಗೊತ್ತ?
ಏ ಹಂದಿ ಜೋಡಿ ಹಂಗ ಕುಸ್ತಿ ಹಿಡಿತಾರೋ?
ಶಾಣೆವಾದಿ ನಡಿ, ಹೇಳಾಕ್ ಬರಂಗಿಲ್ಲ, ನಿಮ್ ಫ್ಯಾಮಿಲಿನ ಹಂಗೈತಿ.
ತಳ್ ನೀರ್ ಹೇಳ, ಸಮಾಧಾನ ಕುಂಡ್ರಿ, ತಳ್ಕೊಂಡ್ ಬರ್ತಾನ ಹೋಗಿ ನಾ.
ನನಗ್ ಒಟ್ಟ ಸಮಾಧಾನ ಕುಂದ್ರ ಅಂತ ಹೇಳ. ನಾ ನಿನಗ್ ಏನು ಮಾತಾಡಬಾರ್ದು ನೋಡ, ಮುಂದ್ ನನಗ್ ಮಾತ್ ಬರ್ತಾವ ಅಂತ ಸಮಾಧಾನ ಕುಂದ್ರನ್.
ಸುಮ್ಮ ಕುಂಡ್ರ, ನೀರ್ ಹೇಳ ಕುಂಡ್ ಕೊಡ್, ತಳ್ಕೊಂಡ್ ಬರ್ತಾನ. ಅಷ್ಟು ಹುಚ್ಚದ ನನ್ನ ಏನ್.
ಏನ್ ತೊಳ್ಕೊಂಡ್ ಬರ್ತಿ? ತೊಳ್ಕೊಂಬಂದ್ರು ಅದ ಕಲರ್ ಇರ್ತೈತಿ ನಿಂದ.
ಹ್ಮ್ ಏರ್ ಹೇಳ.
ಶಾಣೆ ಹೋಗ,
ಅವ್ನು ನಾವಳಿ ಹುರುಪ್ನ ಹಂಗ ಹೊಂಟಿದ್ನಿ. ಊಟ ಮಾಡು ಬಾ.
ಮಾಡಿಟ್ಟಿ ನೋಡ್, ಮಾಡಿ ಹೋಗ್ ಹಾಕೊಂಡು.
ಹಂಗ ಮಾಡ್ಬೇಡ ಬಾ, ಊಟ ಮಾಡು ಇಬ್ರು ಕೂಡ್ಸಿ.
ಏನ ಅಲ್ಲಿ ಹೋಗ್, ನನಗೇನು ಹೊಟ್ಟೆ ಹಸ್ತಿಲ್ಲ, ಮಾಡಿ ಹೋಗು.
ವಾಲೇನ್ ಬೇಡ, ಹೊತ್ ಮನೆಗೆ ಹಂಗ ಉಪವಾಸ ಹೊಟ್ಟೆ ಮನ್ಕೊಬಾರ್ದು ಬಾ.
ನಡಿ, ಹಾಕೊಡ್ತೀನಿ ನಡಿ.
ಹ್ಮ್, ಬಾ.
ದನದ ಬಂದಿ ಕೆಲ್ಸ ಮಾಡಿ ನಡಿ.
ಹೊಟ್ಟೆ ಉಪವಾಸ ಇಟ್ಟು ಏನ್ ಮಾಡಕ್ಕಿ?
ನಾನ್ ಮಾಡಂಗಿಲ್ಲ, ನಿನಗ ಹಾಕಿ ಕೊಡ್ತೀನ.
ಹಂಗ ಮಾಡ್ಬೇಡ ಬಾ, ಇಬ್ರು ಕೂಡ್ಸ್ತೀವಿ ನೋನು. ಟೈಮ್ನ ಬಾಳತ್ತು.
ಇವ ಎಲ್ಲಿ ಹೊಂಟಾನ ಮುಂಜಾಲ್ ಮುಂಜಾಲ್ ಇಟ್ಟು ಲಗು ರೆಡಿ ಆಗಿ? ಏನಪ್ಪ ಹೀರೋ ರಾಜ್ಕುಮಾರ, ಏನ್ ಮುಂಜಾಲ್ ಮುಂಜಾಲ್ ರೆಡಿ ಆಗ್ಬಿಟ್ಟಿ? ಹಿಂಗ್ ತೆರ್ಕೊಂಡ್ ಬೀಳವ ಎಂಟ್ ಗಂಟೆ ಮಟ್ಟ.
ಅಂಗಡಿ ಕೆಲ್ಸಕ್ಕೆ ಹೋಗುದ್ ಬೇಡ,
ಅಂಗಡಿ ಕೆಲ್ಸಕ್ ಹೋಕ್ಕಿ ಏನ್ ಅಲ್ಲಿ ಬ್ಯಾರೆ ಕೆಲ್ಸ ಮಾಡಕ್ ಹೊಕ್ಕಿ ಯಾರಿಗ್ ಗೊತ್ತ. ನಡಿ ಶಾಣೆ,
ಬೇರೆ ಕೆಲಸ ಏನ? ಅಂಗಡಿ ಕೆಲಸ ಇತ್ತು ಹೋಗ್ತನ.
ಕೆಲ್ಸ ಪೆಲ್ಸ ಮಾಡ್ಬ್ಯಾಡ ನೋಡ್ ಮನ್ಯಾಗ, ಹಂಗ ಹೋಗ್ಬಿಡು.
ನೀ ಎದಿಲ್ಲ ಮನ್ಯಾಗ ಕೆಲಸ ಮಾಡ್ಲಾಕ, ಅಲ್ಲಿ ಅಂಗಡಿ ಕೆಲಸ ಯಾರು ಯಾರು ಮಾಡ್ತಾರ ಅಲ್ಲಿ?
ಮನ್ಯಾಗ ಕೆಲ್ಸ ಮಾಡಾಕ ತೊಗೊಂಬಂದಿರ್ ನೀವ್ ನನಗ.
ಮಾಡ್ ಮಾಡ್, ಅದ್ರ ಬೇಡ ಬಾ. ಬರ ಹುಡುಗ
ನನಗೇನ್ ಹೇಳ್ತೀನಿ, ಮುಚ್ಕೊಂಡ್ ಹೋಗ್, ಎಲ್ಲಿ ಹೊಂಟಿ?
ಹೋಗ್ತನ. ಮಾಡ್ ಮಾಡಿ ಕಸ ಮೊಸರು ಮಾಡ್.
ಇವ ಇಟ್ ಲಘು ಲಘು ಯಾವತ್ತೂ ಹೇಳಂಗಿಲ್ಲ. ಇಟ್ ಜಲ್ದಿ ಎದ್ದ್ ಫ್ರೆಶ್ ಅಪ್ ಆಗಿ ತಲಿ ಬಾಚ್ಕೊಂಡ್ ಕನ್ನಡ್ಯಾಗ ಮುಖ ನೋಡ್ಕೊಂಡ್ ಹೊಂಟಾನಂದ್ರ ಏನ ನಾಟಕ ಮಾಡ್ಕೊಂಡ್ ಹೋಗ್ಯಾನ ಇವ. ನಾನು ಹಿಂದಿಂದ ಹೊಕ್ಕಿನಿ.
ನಾವು
ನೀವ ದಿನ ಒಂಬತ್ತು ಹತ್ತು ಗಂಟೆಗೆ ಅಂಗಡಿ ತೆಗಿತಾನ, ಇವತ್ತು ಇಟ್ಟು ಅವಸರ ಹೊಂಟಾನಂದ್ರ ಏನ ಐತಿ?
ಬಬಲೇಶ್ವರ ಬಸವೇಶ್ವರ ಸರ್ಕಲ್ ಕಂತರು ಬಂದಂಗಾತು. ಯಾವೇನೋ ಹಡಿಸಿ ಮಗ ಹೆಣ್ಮಕ್ಳದಾರ ಅಂತೇಳಿ ಅಟ್ ಕಾಡಿಸ್ತಾನೋ, ಬರ್ಲಿ ಅವ. ಅವ್ನ ತಿಂಡಿನ ಭಾಳ ಐತಿ, ಒಂದ್ ಕೈನ ನೋಡ್ತ ನಾವು. ಟೈಮ್ ರೇ ಭಾಳ ಆತು. ಹಡಿಸಿ ಮಗ ಇದ ಈಗ ಬರ್ತಾನಂದಾನು, ಲೇಟ್ ಮಾಡ್ಯಾನು. ನೋಡು ಬರ್ತಾನ, ಸೈಡ್ ಹೋಗಿ ನಿತ್ರ ಆತು, ಬಂದಿಂದ ಜಾಡಸ್ತಾನ ಮಗನ್. ನಾನು ಗಂಡ ಮಕ್ಳ ತಿಳ್ ತಿಳ್ಕೊತಾನ ಹಡಿಸಿ ಮಗ. ಹೋಗಿ ಅಲ್ಲಿ ಕೂತ್ರ ಆತು ಹೆಣ್ಮಕ್ಳ ಗತೆ. ಬರ್ಲಿ ಆ ಮಗ, ಬಂದಿಂದ ತಿಂಡಿನ ನೋಡ್ತಾನ ಅವ್ನು.
ಎಲ್ಲೈತಿ ನನ್ನ ಬಂಗಾರ ಗಿಂಡಿ? ಸರ್ಕಲ್ ಎಲ್ಲಿ ಬತ್ತು? ನಾಟ್ ಮುಂದಕ್ಕೆ ಹೋಗಿ ನೋಡ್ರಿ ಆತ್ ದಪ್ಪನೆ.
ಹಡಿಸಿ ಮಗ ಯಾವ ಹೊತ್ತಾತ್ ಬರ್ತನ ಬರ್ತನ ಅಂತ ಹೇಳತ್ತಾನ, ಇನ್ನ ಮನ ಬರೋಲ್ಲ. ಎಲ್ಲಿದ್ದಾನೆ ಈ ಸುಳಿ ಮಗ? ಎಲ್ಲಿ ಕಾಣಿಸೋಲ್ಲ. ಹಾ ಅಲ್ಲಿ ಬರ್ಲಾತ್ತಾನ ಜಿಕ್ಕೋತ ಅವನ ಇರ್ಬೇಕು. ಬರ್ಲಿ ಮಗ, ಬಂದಿಂದ ನಾಲ್ಕು ಒದ್ದು ಕಳಿಸ್ತೀನಿ ಮಗನ್.
ನಮ್ಮನ್ನ ಹಂಗೆ ಒಟ್ಟ ಧ್ಯಾನ ಆಗ್ಲಿ ಒಟ್ಟ ಅಲ್ಲ. ಅವನ ಸೀರೆ ಹಿಂಗ ಉಟ್ಕೊಂಡು ಇಲ್ಲೇ ಕಾಸ್ನ್ಯಾಗ ಕೂತಾಳಂದ್ರ ಇಕ್ಕಿನೂ ಆಗಿರ್ಬೇಕ. ಹೋಗಿ ಮಾತಾಡ್ಸ ಏನ್ ಆಗ್ತೈತಿ ಆಗ್ಲಿ. ಆಹಾ ಬರ್ರಿ ಐತಿ. ಮತ್ತೆ ಮೆಸೇಜ್ ಮಾಡಕ್ಕೆ ಇಕ್ಕನ ಕಾಣ್ತಾಳು. ಚಾನ್ಸ್ ಹೊಡೆದು ಬಿಟ್ನಿ ಅಂದ ಯಾನ ಆಗ್ಲಿ ಆಗ್ಲೇ. ಇವ್ರಿ ಮೆಸೇಜ್ ಮಾಡಿದವ್ರ ನೀವೇನ್ರಿ?
ಹೌದ್ರಿ, ನಾವರಿ.
ಅಯ್ಯೋ ಮನ್ಗಂಡೈತಿ ದನಿನ ದನಿನ ಹಿಂಗೈತಿ ಅಂದ್ರ ಪೀಸ್ ಹಂಗಿರ್ಬೇಕೇನ್. ಬಟ್ ನಿಮ್ಮ ಬಾಜುಕ್ ಕುಂಡ್ರಲ್ಲ ಏನ್ರಿ?
ಕುಂಡ್ರಿ.
ಆ ಮತ್ರಿ
ನೀವ ಹೇಳ್ಬೇಕ್ರಿ.
ಹ್ಮ್ ಸೀರ್ಯಾಗ ಹಿಂಗ ಕಾಣ್ಲತ್ತೀರಿ, ಒಮ್ಮೆ ನಿಮ್ಮ ಮೋತಿ ತೋರ್ಸ್ರಲ್ಲ.
ಮೋತಿ ತೋರ್ಸ್ಲ್ರಿ?
ಹ್ಞೂ ರೀ.
ನೋಡ್ರಿಲ್ಲ ಮೋತಿ.
ಮಗನ ಮೆಸೇಜ್ ಮಾಡವ ಕಾಡ್ತಾವ ನೀನೇನ?
ಮತ್ತೆ
ಮೆಸೇಜ್ ಮಾಡ್ತಾರ ನೀನ್ ಮೊಸರಿ ನೋಡು, ನಿನ್ ಜೋಗಿ ಅಂತ ಕರಿ ನನ್ ಹಾಕ ನಿನಗ್ ಗೊತ್ತಾಗಂಗಿಲ್ಲ. ಇವ ಯಾವ ಗಂಜು ಹಾಕೊಂಡತ್ತೆ ಅದನ್ನ ಮೆಸೇಜ್ ಮಾಡಿ ಅವ್ನ್ ನೋಡಕ್ ಬಂದಿಯ? ಈ ಹುಡುಗಿ ಇವ ಹುಡುಗಿ ಇವ ನೋಡಿ ಹಿಂಗತ್ತೆ ವೇಷ ಹಾಕೊಂತಾರ ಮಾಡ್ಕೊಂಡ್.
ತಿಳಿಯಂಗಿಲ್ಲ ನೀನು, ತಿಳಿಯಂಗಿಲ್ಲ ಹೆಣ್ಮಕ್ಳ. ನಾನು ಮೆಸೇಜ್ ಮಾಡ
ಸುಮ್ಕುಂದ್ರ ನಾವ್ ಮತ್ ಅವಂಗ ಬಡ್ಯಾಕ್ ಹೋಗ್ತೇನೆ. ಅಲ್ಲ, ನಿಮ್ಮಂತ ಹುಡುಗರಿಂದ ಎಲ್ಲಾ ಮಂದಿ ಹಾಳಾಗುದು. ಹಿಂಗತ್ತೆ ಹುಡುಗಿಯರ್ ವೇಷ ಹಾಕೊಂಡ್ ಫೇಕ್ ಐಡಿ ಮಾಡ್ಕೊಂಡ್ ಮೆಸೇಜ್ ಮಾಡ್ಬಿಡುದು, ಡಾರ್ಲಿಂಗ್ ಚಿನ್ನು I love you ಹ್ಮ್ ಫುಲ್ ಮೆಸೇಜ್.
ಹಾ ಹಾ ಫುಲ್ ಮೆಸೇಜ್ ಮಾಡ್ಯಾನು.
ನಿನಗ್ ಗೊತ್ತಿರಂಗಿಲ್ಲನ? ಗೊತ್ತಾಗಂಗಿಲ್ಲ ನಿನಗ? ನಾನ್ ಬಿಡುದಿಲ್ಲ ಹಂಗ. ಇವ್ರು ರೊಕ್ಕಕ್ ಮಾಡ್ತಾರ ಇವ್ರೆಲ್ಲ. ಹ್ಯಾಂಗ ನಿಂತಾರ ನೋಡ, ಬೆದ್ರ ಬೊಂಬೆ ಆಗತ್ತೆ.
ಹಾ
ಗೊತ್ತಾಗಂಗಿಲ್ಲ, ನಾಚಿಕೆ ಮನ ಮರ್ಯಾದಿಲ್ಲ, ಹೆಂಡತಿ ಮಕ್ಳಿಲ್ಲ ನಿನ್ನ ಮನ್ಯಾಗ. ಹಾ ಹಿಂಗ್ ಮಾಡ್ತಾರ ನೋಡ್ರಿ ಮಂದೆಲ್ಲ.
ಅದಾರವ, ನನಗೂ ಹೆಂಡತಿ ಮಕ್ಕಳು ಅದಾರು. ನಿನ್ ಗಂಡಗ ಬುದ್ಧಿ ಕಲ್ಸುದಚ್ಚಿಂದ ಈ ಸೀರೆ ಉಟ್ಕೊಂಡ್ ಬಂದನ.
ನನ್ ಗಂಡ ಏನ್ ಬುದ್ಧಿ?
ಮೊದಲ್ ನಿನ್ ಗಂಡ್ರ ನಿನ್ ಕೈಯಾಗ ಇಟ್ಕೊನಿ, ಮಂದಿಗೆ ಯಾಕೆ ಬುದ್ಧಿ ಹೇಳ್ತಿ?
ನನ್ ಗಂಡ ನನ್ ಕೈಯಾಗ ಅದಾನ, ಶಾಣೆವದಿ ನಡಿ.
ನಡಿ.
ಹಿಂಗಾಳೆ ಹಿಂಗ್ ಹಿಂಗ್ ಅಡ್ಡಾಡ್ಬೇಕಿಲ್ಲ ಸೀರೆ ಹಾಕೊಂಡ್.
ನೀ ಸೆನಕಿದ್ದೆ ನಡಿ. ಏ ಅವನ ಅಡ್ಡಾಡ್ತಾನ, ನಡೀತಾನ.
ಬಂದಾನ ಇಲ್ಲಿ ಹಿಂಗತ್ತೆ ನಂಬೇಡ, ಹಿಂಗತ್ತೆ ಅಕ್ಕಾವ್ ನೋಡು.
ಹ್ಮ್ ಇರ ಹೋಗುಣ ಬಾ, ಮಂದಿ ಗೊಳೆ ಆತಾರ, ಹೋಗುಣ ಬಾ.
ಏನ್ ಮಂದಿ ಗೊಳೆ ಹಾಕ್ತಾರ? ಫೇಕ್ ಐಡಿ ಮಾಡ್ಕೊಂಡು ಹಿಂಗತ್ತೆ ರೊಕ್ಕ ಹಾಕಿಸ್ಕೊಂತಾರ, ಲವರ್ ಚಿನ್ನು ಗಿನ್ನು ಅಂತಾರ. ನೀವ್ ಹಂಗೆಲ್ಲ ಮಳ್ಳ ಆಗಾಕ್ ಹೋಗ್ಬಾರ್ದು. ಹುಚ್ಚಿಗೆಂಡಿ ಅಂತ ಮಾರವ ನಡಿ. ಶಾಣೆ ಅದಿ, ಅಂಗಡಿ ಕೆಲ್ಸ ಮಾಡೋ ಬಿಟ್ಟು ಇಲ್ಲಿ ಬಂದನ.
ಹ್ಮ್ ನೀರ್ಲ ಬಾ,
ಚಿನ್ನು ಬಂಗಾರ ನನಗೆ ಇನ್ನು ಅಂತ ಏನ್ ಚಂದ ಮಾತಾಡತಿ.
ನುಲಿ ಬ್ಯಾಡ ಬಾ, ಹೋಗುಣ ಬಾ. ಏನ
ನಿನ್ ಹಿಂಬಾಲ ಬೆನ್ ಹತ್ಕೊಂಡ್ ಬಂದ ನೋಡಿ ನಾ ಇಲ್ಲಿ.
ಹ್ಮ್ ತಪ್ಪಾಯ್ತ ಬಾ, ನೀರ್ಲ ಹೇಳ ಬಾ.
ಎಂತ ಸರಿ ನಡಿ.